IAS ಅಧಿಕಾರಿ ಅಂತ ನಂಬಿಸಿ ಮಹಿಳೆಯರಿಗೆ ವಂಚನೆ ಮಾಡಲಾಗಿದೆ. ಅವಿವಾಹಿತ ವಿಚ್ಛೇದನ ನೀಡಿದ ಮಹಿಳೆಯರೇ ಇವರ ಟಾರ್ಗೆಟ್. Matrimony.com ನಲ್ಲಿ ಪರಿಚಯ ಮಾಡಿಕೊಳ್ತಾ ಇದ್ದ ವಿಚ್ಛೇದಿತ ಮಹಿಳೆಯರಿಗೆ ತಾನು IAS ಅಧಿಕಾರಿ ಅಂತ ಸುಳ್ಳು ಹೇಳ್ತಾ ಇದ್ದ. ನಲ್ಲಪಟ್ಟಿ ಜೀವನ್ ಕುಮಾರ್ ಅಂತ ಪರಿಚಯಿಸಿಕೊಳ್ತಾ ಇದ್ದ. ವಿಚ್ಛೇದಿತ ಮಹಿಳೆಯರಿಗೆ ಮದುವೆ ಆಗೋದಾಗಿ ಈತ ನಂಬಿಸ್ತಾ ಇದ್ದ. ವಿಚ್ಛೇದಿತ ಮಹಿಳೆಗೆ ವಂಚಿಸಿದ ನಕಲಿ IAS ಅಧಿಕಾರಿ ಜೀವನ್. ಮೊಬೈಲ್ ನಂಬರ್ ಅನ್ನ ನೀಡಿ ಫೋಟೋ ಶೇರ್ ಮಾಡಿದ್ದ ಆರೋಪಿ. IAS ಗಂಡ ಸಿಗ್ತಾನೆ ಅಂತ ಮಹಿಳೆ ಖುಷಿ ಪಟ್ಟಿದ್ಲು. ಮಹಿಳೆ ಕ್ಲೋಸ್ ಆಗ್ತಾ ಇದ್ದಂತೆ ಹಣಕ್ಕೆ ಡಿಮಾಂಡ್ ಇಟ್ಟಿದ್ದ. ನನ್ನ ತಾಯಿಗೆ ಕ್ಯಾನ್ಸರ್ ಇದೆ ಅಂತ ಹೇಳಿ 3.5 ಲಕ್ಷ ಹಣ ಪಡೆದಿದ್ದ. ಸ್ವಲ್ಪ ದಿನಗಳ ನಂತರ ವಾಪಸ್ ಹಣ ಕೇಳದಂತ ಮಹಿಳೆಗೆ ಕೊಲೆ ಬೆದರಿಕೆ ಹಾಕಿದ್ದಾನೆ. IAS ಅಧಿಕಾರಿ ತಾನು ಅಂತ ನಂಬಿಸಿ ಮಹಿಳೆಯರಿಗೆ ವಂಚಿಸಿರುವಂತ ಜೀವನ್ ಕುಮಾರ್ ಆರೋಪಿ. ಆತನ ಫೋಟೋ ಕೂಡ ನೋಡ್ತಾ ಇದ್ದೀರಿ. ಈತನ ಟಾರ್ಗೆಟ್ ಅವಿವಾಹಿತ ಮತ್ತು ವಿಚ್ಛೇದನ ನೀಡಿದಂತ ಮಹಿಳೆಯರು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.